ಬೆಂಗಳೂರಿನಲ್ಲಿ ಮತ್ತೊಂದು ಅಗ್ನಿ ಅವಘಡ ಸಂಭವಿಸಿದೆ. ಐದು ಕೋಟಿ ಮೌಲ್ಯದ ವಸ್ತುಗಳು ಬೆಂಕಿಗೆ ಆಹುತಿ ಆಗಿರೋದು. ಫರ್ನಿಚರ್ ಅಂಗಡಿಯಲ್ಲಿ ಕಾಣಿಸಿಕೊಂಡಂತ ಬೆಂಕಿ. ಮಲ್ಲೇಶ್ವರದ ದತ್ತಾತ್ರೇಯ ಟೆಂಪಲ್ ಸ್ಟ್ರೀಟ್ನಲ್ಲಿರುವಂತಹ ಅಂಗಡಿ ಇದು. ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಕಾಣಿಸಿಕೊಂಡಂತ ಬೆಂಕಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ಕೊಂಡಿರುವಂತ ಶಂಕೆ. ಹದಿಮೂರು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿಯನ್ನು ನಂದಿಸುವಂತ ಕಾರ್ಯ ಮಾಡಲಾಗ್ತಾ ಇದೆ. ಅಂಗಡಿ ಒಳಗೆ ಮಲಗಿದ್ದ ಸುಮಾರು ಹತ್ತು ಜನ ಕೆಲಸಗಾರರು ಕೆಲಸಗಾರರನ್ನ ಎಚ್ಚರಗೊಳಿಸಿದ ಅಕ್ಕಪಕ್ಕದ ನಿವಾಸಿಗಳು. ಪಕ್ಕದ ಅಪಾರ್ಟ್ಮೆಂಟ್ನ ಮೂರು ಮನೆಗಳಿಗೂ ಕೂಡ ವ್ಯಾಪಿಸಿದ ಬೆಂಕಿ. ಬಿಂದು ಆಶೀರ್ವಾದ ಅಪಾರ್ಟ್ಮೆಂಟ್ನ ಮನೆಗಳು ಸದ್ಯ ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಹದಿಮೂರು ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ನಂದಿಸುವಂತ ಕಾರ್ಯವನ್ನು ಮಾಡಲಾಗಿದೆ ಅಂತ ಅಂದ್ರೆ ಎಷ್ಟು ಮಟ್ಟಿಗೆ ಬೆಂಕಿಯ ಕೆನ್ನಾಲಿಗೆ ಆವರಿಸಿಕೊಂಡಿತ್ತು ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಬೇಕಾಗತ್ತೆ. ನೋಡಿ, ಒಳಗಡೆನೋ ಹತ್ತು ಮಂದಿ ಮಲಗಿದ್ರಂತೆ. ಸದ್ಯ ಅವ್ರನ್ನೆಲ್ಲ ರಕ್ಷಣೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆಗೆ ಇನ್ನಷ್ಟು ಮಾಹಿತಿ ಸಿಗಬೇಕಾಗಿದೆ. ಸದ್ಯ ಅಲ್ಲಿನ ದೃಶ್ಯಗಳನ್ನು ನೀವು ನೋಡ್ತಾ ಇರಬಹುದು, ಎಷ್ಟು ಮಟ್ಟಿಗೆ ಅಲ್ಲಿ ಬೆಂಕಿ ಅನಾಹುತವನ್ನು ಸೃಷ್ಟಿಸಿದೆ ಅಂತ. ಎಲ್ಲ ಸುಟ್ಟೋಗ್ಬಿಟ್ಟಿದೆ, ಎಲ್ಲ ವಸ್ತುಗಳು ಕೂಡ ಹಾನಿಗೆ ಒಳಗಾಗ್ಬಿಟ್ಟಿದೆ.
ಇನ್ನೂ ಹೊಗೆ ಆಡ್ತಾ ಇದೆ ಸರ್, ಇದೆ ಫೈರ್.
ಹಾಂ ಸರ್.
ನೀವು ಮಲಗಿದ್ರೆ ಕುಸ್ತಿ ಬಿದ್ದರೆ ಕಷ್ಟ ಬರ್ರಿ.
ಹೌದು ಸರ್.
ಎರಡು ಗಂಟೆಯಿಂದ ನಿದ್ದೆ ಇಲ್ಲ ನೋಡಿ.
ಹಾಂ ಸರ್.
ಹಾ.
ಮಂಡ್ಯ ಕೃಷ್ಣ, ಗೇಟ್ ಗೇಟ್ ಹಾಕ್ಬಿಟ್ರಿ ಸರ್. ಹೋದವಲ್ಲ ಸರ್.
ಗೇಟ್ ಹಾಕಿ, ಗೇಟ್ ಹಾಕಿ.
ಸರ್, ಹೋದ್ ಹೋದ್ ಹೋದ್.
ಎಲ್ಲ ಹೋಗ್ಬಿಟ್ಟದ್ ನೋಡಿ. ಇನ್ನೂ ಹೊಗೆ ಆಡ್ತಾ ಇದೆ ಸರ್, ಇದೆ ಫೈರ್.
ಹಾಂ ಸರ್.
ನೀವು ಮಲಗಿದ್ರೆ ಕುಸ್ತಿ ಬಿದ್ದರೆ ಕಷ್ಟ ಬರ್ರಿ.
ಹೌದು ಸರ್.
ಎರಡು ಗಂಟೆಯಿಂದ ನಿದ್ದೆ ಇಲ್ಲ ನೋಡಿ.
ಹಾಂ ಸರ್.
ಹಾ.
ಮಂಡ್ಯ ಕೃಷ್ಣ, ಗೇಟ್ ಗೇಟ್ ಹಾಕ್ಬಿಟ್ರಿ ಸರ್. ಹೋದವಲ್ಲ ಸರ್.
ಗೇಟ್ ಹಾಕಿ, ಗೇಟ್ ಹಾಕಿ.
ಸರ್.
ಇಲ್ಲೇ ಇದೆ ಆ ಕಕ್ಕೆ.